ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಒಕ್ಕಲಿಗರು ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಸಮೀಕ್ಷೆಯಲ್ಲಿ ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ಇದು ನಾನೂರ ಅರವತ್ತು ಕೋಟಿ ತೆರಿಗೆ ಹಣದ ದುಂದುವೆಚ್ಚ ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ನಲ್ಲಿಗೆರೆ ಬಾಲು ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಸಲ್ಲಿಸಿದರು. ಮಕ್ಕಳ ಕೈಯಲ್ಲಿ ಜಾತಿ ಸಮೀಕ್ಷೆ ಮಾಡಿಸುತ್ತಿದ್ದಾರೆ. ಸಮೀಕ್ಷೆದಾರರಿಗೆ ಸೂಕ್ತ ತರಬೇತಿ ನೀಡದೆ ಸಮೀಕ್ಷೆ ಮಾಡಿಸುತ್ತಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಗೊಂದಲದಿಂದ ಕೂಡಿದೆ. ಅವೈಜ್ಞಾನಿಕ ಸಮೀಕ್ಷೆ ಬಗ್ಗೆ ಸಾಕಷ್ಟು ದೂರುಗಳು ಬರ್ತಿವೆ. ಅವರಿಗೆ ಇಷ್ಟ ಬಂದ ರೀತಿ ಮಾಹಿತಿ ಬರೆದುಕೊಳ್ತಿದ್ದಾರೆ. ಎಸ್ಎಸ್ಎಲ್ಸಿ ಪ್ರಶ್ನೆ ಪತ್ರಿಕೆಯಲ್ಲೂ ಇರದ ಅರವತ್ತು ಪ್ರಶ್ನೆ ಕೊಟ್ಟಿದ್ದಾರೆ. ಇದು ಸಾರ್ವಜನಿಕರಿಗೆ ಗೊಂದಲ ಉಂಟಾಗಿದೆ. ತಕ್ಷಣವೇ ರಾಜ್ಯ ಸರ್ಕಾರ ಸಮೀಕ್ಷೆ ಮುಂದೂಡಬೇಕು, ಮರು ಸಮೀಕ್ಷೆ ಮಾಡಬೇಕು ಎಂದು ಆಗ್ರಹಿಸಿದರು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಸಹ ನೀಡಿದರು. ಒಕ್ಕಲಿಗರು ಒಕ್ಕಲಿಗ ಎಂದೇ ನಮೂದಿಸಿ, ಉಪಕಾಲಂನಲ್ಲೂ ಒಕ್ಕಲಿಗ ಅಂತೆ ಬರೆಸಿ ಎಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿದರು.
ಇವತ್ತು ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಇವತ್ತು ಡಿ ಸಿ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ದೀವಿ. ಏನು ಮನವಿ ಪತ್ರ ಅಂತಂದರೆ, ಇವತ್ತು ಏನು ಸಾಮಾಜಿಕ ಶೈ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಅದು ಸರಿಯಾದ ಕ್ರಮಬದ್ಧವಾಗಿ ನಡೀತಾ ಇಲ್ಲ. ನಿಮ್ಮ ಸಮೀಕ್ಷೆದಾರರಿಗೆ ನೀವು ಸರಿಯಾಗಿ ತರಬೇತಿ ನೀಡಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಸಬ ಸಮುದಾಯವನ್ನು ತುಳಿಯುವಂಥ ಕೆಲಸ ಆಗ್ತಾಯಿದೆ. ಉದಾಹರಣೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹ ಸೇರಿದಂಗೆ, ಕೇಂದ್ರ ಮಂತ್ರಿಗಳು ಸೋಮಣ್ಣವರು ಸೇರಿದಂಗೆ, ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ನಮಗೆ ದೂರುಗಳು ಬಂದಿದೆ. ಆದ್ದರಿಂದ ದಯಮಾಡಿ ಈ ಜಾತಿ ಸಮೀಕ್ಷೆಯನ್ನು ಮುಂದೂಡಿ, ಮೊದಲು ಸಮೀಕ್ಷೆದಾರರಿಗೆ ತರಬೇತಿ ನೀಡಿ, ನಂತರ ಈ ಸಮೀಕ್ಷೆ ಮಾಡಿಸ್ಬೇಕು ಅಂತೇಳಿ ಡಿ ಸಿ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ಒಕ್ಕಲಿಗ ಸಂಘದಿಂದ ಆಯೋಗಕ್ಕೂ ನಾವು ಮನವಿ ಮಾಡ್ಕೋತೀವಿ. ಸೊ ಅದರಿಂದ ಇವತ್ತೆಲ್ಲ ಒಂದು ಕಡೆ ನಾನು ನಮ್ಮ ಸಮುದಾಯಕ್ಕೆ, ನಮ್ಮ ಕುಲ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಜಾತಿ ಒಕ್ಕಲಿಗ ಅಂತ ಬರ್ಸಿ, ಧರ್ಮ ಹಿಂದೂ ಅಂತ ಬರ್ಸಿ, ಉಪಜಾತಿದು ಒಕ್ಕಲಿಗ ಅಂತ ಬರ್ಸಿ, ಅದು ಬಿಟ್ಟು ಯಾವ ಮಾಹಿತಿನೂ ಬರ್ಸ್ಬೇಡಿ, ಯಾವ ಮಾಹಿತಿ ಕೊಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯ ಸಹಿತ ನಾ ಈ ಆದೇಶ ಮಾಡಿ ಏನು ಸಾರ್ವಜನಿಕರು ಕೊಡ್ತಾರೋ ಅದನ್ನು ಮಾತ್ರ ಮಾಹಿತಿ ತಗೋಬೇಕು, ಒತ್ತಾಯಪೂರ್ವಕ ಯಾವುದು ಮಾಹಿತಿ ತಗೋಬಾರ್ದು ಅಂತೇಳಿ ಆದೇಶ ಮಾಡಿದೆ. ಅದರಿಂದ ನಮ್ಮ ಕುಲಬಾಂಧವರು ದಯಮಾಡಿ ಜಾತಿ ಒಕ್ಕಲಿಗ, ಧರ್ಮ ಹಿಂದೂ, ಉಪಜಾತಿ ಒಕ್ಕಲಿಗ ಅಂತ ಬರ್ಸ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೋತೀವಿ. ಹಾಗೂ ಸರ್ಕಾರ code number one five four one one five four one ಒಂದು ಐದು ನಾಲ್ಕು ಒಂದು ಕೋಡಿ ಮಾತ್ರ ಬರ್ಸಿ, ಬೇರೆ ಯಾವುದು ಬರ್ಸ್ಬೇಡಿ ಅಂತೇಳಿ ಮನವಿ ಮಾಡ್ಕೋತೀವಿ. ಸರ್ಕಾರ ಈ ಸಮೀಕ್ಷೆಯನ್ನು ಮುಂದೂಡಬೇಕು, ಸಮೀಕ್ಷೆದಾರರಿಗೆ ತರಬೇತಿ ನೀಡಬೇಕು, ತದನಂತರ ಸಮೀಕ್ಷೆ ಮಾಡಿಸ್ಬೇಕು ಅಂತ ಮನವಿ ಮಾಡ್ಕೋತೀವಿ.
ಆರ್ಥಿಕ ಮತ್ತು ಸಾಮಾಜಿಕ ಶಿಕ್ಷಣ ಶೈಕ್ಷಣಿಕ ಇದು ಒಂದು ಕಡೆಗೆ ಇಟ್ಕೊಳ್ಳವ. ನೀವು ಕೊಟ್ಟಿರೋದು ಅರವತ್ತು ಕ್ವಶನ್ ಕೊಟ್ಟಿದ್ದೀರಿ, ಯಾವುದು ಉತ್ತರ ಕೊಟ್ಟು ಯಾವುದು ಕೊಡಬಾರ್ದು ಅಂತ ನಮಗೆ ಗೊತ್ತಿಲ್ಲ ರೀ. ನಾವೆಲ್ಲ ಎಸ್ ಎಲ್ ಸಿ ಪಾಸ್ ಆಗಿ ಬಂದಿರೋರು, ಎಸ್ ಎಲ್ ಸಿಲಿ ಅದಿಲ್ವಲ್ಲ ಎಷ್ಟೊಂದು ಕ್ವಶನ್ನು. ಇವತ್ತೆಲ್ಲ ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ಮಾರ್ಕ್ಸ್ಗೆ ಐದು ಒಂದು ಕ್ವಶನ್ಗೆ ಐದೈದು ಮಾರ್ಕ್ಸ್ ಕೊಡ್ತಿದ್ರು. ಒಂದು ಮೂವತ್ತು ಇಪ್ಪತ್ತೈದು ಮಾರ್ಕ್ಸಲ್ಲಿ ಮುಗ್ದೈ ಮುಗ್ದೈತಿತ್ತು S L C second P C ಇವೆಲ್ಲ. ಅರವತ್ತು ಕೊಟ್ಟಿದ್ದಾರೆ. ಇವತ್ತು ಡೆಪ್ಯೂಟಿ ಸಿ ಎಮ್ಮು ಹೇಳಿದ್ದಾರೆ ಟೂ ಮಚ್ ಅಂತ. ನಮ್ಮ ಸೋಮಣ್ಣವ್ರು ಹೇಳಿದ್ದಾರೆ, ಯಾರು ಮಾಡಿದ್ದಾರೆ ಇದನ್ನೆಲ್ಲ ರೀ, ಎಲ್ಲಿ ಕುಂತ್ಕೊಂಡು ಮಾಡಿದಾರೆ ಅಂತ. ಅದಾದಮೇಲೆ ಮಂಡ್ಯ ನಗರದಲ್ಲಿ ಎಲ್ಲಿ ಸೆಂಟ್ರ್ ಮಾಡಿದ್ದೀರಿ, ಕೋಚಿಂಗ್ ಸೆಂಟ್ರು ನೀವು ತರಬೇತಿದಾರರಿಗೆ, ಸಮೀಕ್ಷೆದಾರರಿಗೆ ಅದನ್ನ ಮಾಹಿತಿ ಕೊಡಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಮಾಹಿತಿ ಸಂಪೂರ್ಣ ಮಾಹಿತಿ ಇಲ್ಲ, ಯಾವ ಶಾಲಾ ಶಿಕ್ಷಕರಿಗೂ ಇಲ್ಲ, ಆಮೇಲೆ ಯಾವ ಸಮಾಜ ಕಲ್ಯಾಣಕ್ಕೆ ಇಲ್ಲ ಅವ್ರಿಗೂ ಇಲ್ಲ, ನಮ್ಮ ನಗರಸಭೆ ವತಿಯಿಂದ ನೇಮಿಸ್ಕೊಂಡಿದ್ದಾರೆ ಅವ್ರಿಗೂ ಗೊತ್ತಿಲ್ಲ. ಏನು ಸೂಪರ್ವೈಸಿಂಗ್ ಮಾಡೋಕ್ಕೆ ನಮ್ಮ ನಗರಸಭೆಯಿಂದ ಬಿಟ್ಟಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ ಮಾಹಿತಿ ಸಂಪೂರ್ಣವಾಗಿ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಬಿಟ್ಟರೆ. ಯಾಕೆ ಅಂತ ಹೇಳಿದ್ರೆ ಇದು ಹಳ್ಳ ಹಿಡಿದಂತೂ ಗ್ಯಾರಂಟಿ. ಆಮೇಲೆ ನಾವು ನಾವೇ ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಯಸ್ಥರು ಹೊಡೆದಾಡೋ ರೀತಿ ಇದು ಮಾಡ್ತಾ ಇರೋದು. ಅದು ಯಾವುದೇ ಜಾತಿ ಆಗಿರಲಿ ನಾವು ನಾವೇ ಹೊಡೆದಾಡ್ಕೋಬೇಕು. ಆ ಮಟ್ಟಿಗೆ ಇದು ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆ ಹಳ್ಳ ಹಿಡಿದು ನೂರಕ್ಕೆ ನೂರು ಸತ್ಯ.
ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ರಾಘವೇಂದ್ರ, ಸಿಜಿ ಗಂಗಾಧರ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಲ್ ಕೃಷ್ಣ, ಅಧ್ಯಕ್ಷರಾದ ತಮ್ಮಯ್ಯ, ಕೆಸಿ ರವೀಂದ್ರ, ಗಂಗಾಧರ್ ಕೆಆರ್ಪೇಟೆ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ರಾಜ್ಯ ಕಾಂಗ್ರೆಸ್ ಸರ್ಕಾರವು ಕರ್ನಾಟಕ ಒಕ್ಕಲಿಗ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಸಚಿವ ಎಂಎಸ್ ಆತ್ಮಾನಂದ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಒಕ್ಕಲಿಗ ಸಂಘ ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಸನ್ಮಾನಿಸಿ ಸಿಹಿ ಹಂಚಿ ಶುಭ ಕೋರಿದರು.
Photo photo photo.
ಮುಂದಿನ ದಿನಗಳಲ್ಲಿ ರೈತರಿಗೆ ಕೊಳವೆಬಾವಿ ಮತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೆಯಲು ನಿಗಮದ ವತಿಯಿಂದ ಸಾಲ ಕೊಡಿಸುವ ಕಾರ್ಯಕ್ರಮಗಳನ್ನು ಶೀಘ್ರದಲ್ಲಿ ರೂಪಿಸಬೇಕು ಎಂದು ಅಧ್ಯಕ್ಷರಿಗೆ ಮನವರಿಕೆ ಮಾಡಲಾಯಿತು. ಮನವಿ ಸ್ವೀಕರಿಸಿ ಮಾತನಾಡಿದ ಎಂಎಸ್ ಆತ್ಮಾನಂದ, ಒಕ್ಕಲಿಗ ಅಭಿವೃದ್ಧಿ ನಿಗಮದಲ್ಲಿ ಸೇವೆ ಮಾಡುವ ಅವಕಾಶ ಸಿಕ್ಕಿದೆ. ಕಳೆದ ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ತಾಲೂಕಿನ ಜನತೆ ನನ್ನ ಬೆಂಬಲಿಸಿ ಆಶೀರ್ವದಿಸಿದ್ದಾರೆ ಎಂದರು. ಒಕ್ಕಲಿಗ ಅಭಿವೃದ್ಧಿ ನಿಗಮ ಅಧ್ಯಕ್ಷನಾಗಿ ಸಿಎಂ ಸಿದ್ದರಾಮಯ್ಯ, ಸಚಿವರು, ಜಿಲ್ಲೆಯಲ್ಲಿ ಶಾಸಕರು ಜವಾಬ್ದಾರಿ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರ ಸಲಹೆ, ಸಹಕಾರ ಪಡೆದು ನಿಗಮದಲ್ಲಿ ಸೇವೆ ಸಲ್ಲಿಸುವುದಾಗಿ ತಿಳಿಸಿದರು.
ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಗಂಗಾಧರ್ ಗೌಡ್ರೆ, ಮೂಡಿಯ ಚಂದು ಅವರೇ, ರಾಜ್ಯ ಒಕ್ಕಲಿಗರ ಈ ಘಟಕದ ಅಧ್ಯಕ್ಷರು ಗಂಗಾಧರ ಗೌಡರು, ಭಾಳ ಸಂತೋಷ. ತಾವೆಲ್ಲ ಬಂದು ಈ ಒಂದು ಕರ್ನಾಟಕ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿರ್ತಕ್ಕಂಥ ಸುಸಂದರ್ಭದಲ್ಲಿ ತಾವು ಆಶೀರ್ವದಿಸಿದ್ದೀರಿ. ಇದು ನನಗೆ ಭಾಳ ಸಂತೋಷಕರವಾದ ವಿಚಾರ.
ಮತ್ತು ಅನೇಕ ಆಶಯಗಳನ್ನು ವ್ಯಕ್ತಪಡಿಸಿದ್ದೀರಿ. ಶಿಕ್ಷಣದಲ್ಲಿ ಹೆಚ್ಚು ಪಾಲು ದೊರಕಬೇಕು ಮತ್ತು ಕೂಡ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಕೊಳವೆ ಬಾವಿ ಇವೆಲ್ಲದಕ್ಕೂ ಕೂಡ ಅರ್ಹ ವ್ಯಕ್ತಿಗಳಿಗೆ ತಲುಪಬೇಕು, ಸ್ವಾವಲಂಬಿ ಯೋಜನೆ ಇವೆಲ್ಲನೂ ಕೂಡ ಅರ್ಥವತ್ತಾಗಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಆಶಯ ಮತ್ತು ಕೂಡ ನಮ್ಮ ಒಕ್ಕಲಿಗದ ಸಮುದಾಯದ ಒಂದೆಲ್ಲ ಆಗ್ಭೋಗಗಳಿಗೆ, ಸುಖ ದುಃಖಗಳಿಗೆ ಭಾಗಿಯಾಗಬೇಕು ಅಂತಲೂ ಕೂಡ ತಮ್ಮ ಒಂದು ಇಂಗಿತವನ್ನು ವ್ಯಕ್ತಪಡಿಸಿದ್ದೀರಿ. ತಮ್ಮ ಆಶಯದಂತೆ ನಾನು ನಡೆದುಕೊಳ್ತೇನೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ನಿವೇದಿಸ್ತೇನೆ. ಹಾಗೆಯೇ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು, ಹಾಗೆಯೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿಯವರು, ಇವರೆಲ್ಲರನ್ನೂ ಕೂಡ ಗೌರವದಿಂದ ನಡೆದು, ಅಷ್ಟೇ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕ ಒಂದು ಸಹಕಾರ, ಮಾರ್ಗದರ್ಶನ, ಅವರ ಒಂದು ಆಶಯದಂತೆ ಅವರು ಕೂಡ ಈ ಸ್ಥಾನ ದೊರಕಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತಾಪೂರ್ವಕವಾದ ಒಂದು ಧನ್ಯವಾದಗಳನ್ನು ಹೃತ್ಪೂರ್ವಕವಾಗಿ ಅರ್ಪಿಸಿ ನಿಮ್ಮ ಸಹಕಾರ.
ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಸಿಜಿ ಗಂಗಾಧರ್ ಮಾತನಾಡಿ, ಪ್ರಾಮಾಣಿಕ ನಿಷ್ಠಾವಾದ ರಾಜಕಾರಣಿ ಮಾಜಿ ಸಚಿವರಾದ ಎಂಎಸ್ ಆತ್ಮಾನಂದ ಅವರು ನಮ್ಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸುತ್ತಾರೆ ಎಂಬ ಆಶಾಭಾವನೆ ಇದೆ ಎಂದು ಹೇಳಿದರು.
ಕರ್ನಾಟಕ ರಾಜ್ಯದ ಒಕ್ಕಲಿಗರ ಸಂಘ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಂಡ್ಯ ಜಿಲ್ಲೆಯ ಮಾಜಿ ಸಚಿವರು ಹಾಗೂ ಶಾಸಕರಾದಂಥ ಆತ್ಮಂದವರನ್ನು ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಒಂದು ಒಕ್ಕಲಿಗರ ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾರೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಒಳ್ಳೆ ನಮ್ಮ ಒಕ್ಕಲಿಗರ ಒಂದು ಎಲ್ಲ ಜನಾಂಗದ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಕಾರಣರಾಗ್ತಾರೆ. ಇವತ್ತು ಒಳ್ಳೆಯ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ರಾಜಕೀಯ ಆದಂಥ ಆತ್ಮಾನಂದವರನ್ನು ಮಾಡಿರ್ಕೊಂಡು ನಿಜವಾಗ್ಲೂ ಸರ್ಕಾರಕ್ಕೆ ಒಂದು ಸಿದ್ದರಾಮಯ್ಯವ್ರಿಗೊಂದು ಒಳ್ಳೆಯ ಹೆಸರು ತಂದುಕೊಡ್ತಾರೆ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಕೀರ್ತಿ ಇದೆ ಅವ್ರಿಗೆ. ನಿಜವಾಗ್ಲೂ ಶ್ರೀ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಹೆಸರನ್ನು ತಂದು ಕೊಡಲಿ.
ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ನಲ್ಲಿಗೆರೆ ಬಾಲು, ರಾಘವೇಂದ್ರ, ಮುಡ್ಯಾ ಚಂದ್ರು, ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಲ್ ಕೃಷ್ಣ, ಅಧ್ಯಕ್ಷರಾದ ತಮ್ಮಯ್ಯ, ರವೀಂದ್ರ, ಸುಜಾತಾ ಕೃಷ್ಣ, ನಾಗಲಿಂಗಪ್ಪ, ಗಂಗಾಧರ್ ಕೆಆರ್ ಪೇಟೆ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ರಾಜ್ಯದಲ್ಲಿ ನಡೆಸುತ್ತಿರುವ ಸಮೀಕ್ಷೆಗೆ ಸರಿಯಾದ ತರಬೇತಿ ನೀಡದ ಕಾರಣ, ಸಮೀಕ್ಷೆದಾರರು ಸರಿಯಾದ ಮಾಹಿತಿ ಸಂಗ್ರಹಿಸದ ಕಾರಣ ಸರ್ಕಾರ ಮರು ಸಮೀಕ್ಷೆ ನಡೆಸಲು ಮುಂದಾಗಬೇಕು ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ನಲ್ಲಿಗೆರೆ ಬಾಲು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿ ನಡೆಯುತ್ತಿರುವ ಸಮೀಕ್ಷೆಗೆ ಸಂಬಂಧಿಸಿದಂತೆ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡದೆ ಗೊಂದಲದ ಗೂಡಾಗಿದೆ. ಒಕ್ಕಲಿಗ ಸಮುದಾಯದವನ್ನು ಗುರಿಯಾಗಿಸಿಕೊಂಡು ಈ ಸಮೀಕ್ಷೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಸಮೀಕ್ಷೆದಾರರು ತಪ್ಪು ಮಾಹಿತಿ ನಮೂದಿಸುತ್ತಿರುವುದಾಗಿ ಮಾಧ್ಯಮಗಳಲ್ಲಿ ಕಂಡುಬಂದಿದೆ. ಅದಲ್ಲದೆ ದೂರವಾಣಿ ಕರೆಯ ಮೂಲಕವೂ ಸಮೀಕ್ಷೆ ಸಂಬಂಧ ದೂರುಗಳು ಕೇಳಿಬರುತ್ತಿವೆ. ಸರ್ಕಾರವು ಕಡಿಮೆ ಸಮಯ ನಿಗದಿ ಮಾಡಿ ತುರಾತುರಿಯಲ್ಲಿ ಸಮೀಕ್ಷೆ ಮಾಡುತ್ತಿರುವುದರ ಹಿನ್ನೆಲೆ ಏನು ಎಂದು ಸಂಶಯ ವ್ಯಕ್ತಪಡಿಸಿದರು. ತಪ್ಪು ಮಾಹಿತಿ ಸಂಗ್ರಹಿಸುವ ಮೂಲಕ ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯವಾಗುವ ಸಂಭವವಿದೆ. ಈ ಸಂಬಂಧ ನ್ಯಾಯಾಲಯದ ಮೊರೆ ಹೋಗಿ ಹೋರಾಟ ಮಾಡಿದರೂ ತರಬೇತಿ ಕೊರತೆಯಿಂದ ತಪ್ಪು ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಒದಗಿಸಲು ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡಿ ನಂತರ ಮರು ಸಮೀಕ್ಷೆ ನಡೆಸಲು ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಸಮೀಕ್ಷೆ ನಡೀತಾ ಇದೆ.
ಕಾಂತರಾಜ್ ವರದಿಯನ್ನು ರದ್ದುಗೊಳಿಸಿ ಗೊಂದಲದ ಗೂಡಾಗಿದೆ, ಮಕ್ಕಳ ಕೈಲಿ ಸಮೀಕ್ಷೆಯನ್ನು ಮಾಡಿಸಿದ್ದಾರೆ, ಸರಿಯಾದ ಕ್ರಮಬದ್ಧವಾಗಿ ಮಾಡಿಸಿಲ್ಲ, ವೈಜ್ಞಾನಿಕವಾಗಿ ಮಾಡಿಸ್ಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ವಿ. ಸರ್ಕಾರ ಅದಕ್ಕೆ ಸ್ಪಂದಿಸಿ ಮತ್ತೆ ಒಂದು ಆಯೋಗವನ್ನು ರಚನೆ ಮಾಡಿ ಮತ್ತೆ ಒಂದು ಸಾ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತು. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತು. ಆದರೆ ನಾವೆಲ್ಲ ಒಂದು ಕಡೆ ಬಹುಶಃ ಮತ್ತೆ ಆ ತಪ್ಪಾಗಲ್ವೇನೋ ಅಂತೇಳಿ ನಾವೆಲ್ಲ ದೊಡ್ಡ ನಿರೀಕ್ಷೆಯಲ್ಲಿದ್ದು, ಆದರೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ನಾವು ಆಯೋಗಕ್ಕೆ ಲೆಟ್ರ್ ಕೊಟ್ಟು ಇಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಅವಧಿಗಳು ತುಂಬ ಜಾಸ್ತಿ ಮಾಡಿದ್ದಾರೆ. ನೀವು ಕೇವಲ ಹದಿನೈದು ದಿವಸದಲ್ಲಿ ಈ ಸಮೀಕ್ಷೆ ಮಾಡಿಸ್ತೀವಿ ಅಂತ ಹೊಂಟಿದ್ದೀರಾ, ಇದೆಲ್ಲ ಹಳ್ಳ ಹಿಡಿಯುತ್ತದೆ. ದಯಮಾಡಿ ಏನು ಸಮೀಕ್ಷೆ ಮಾಡಿಸ್ತೀರಾ ಅವರಿಗೆ ಸರಿಯಾದ, ಏಕೆಂದರೆ ಇಷ್ಟು ಉದ ಇದೆ, ಅರುವತ್ತು ಪ್ರಶ್ನೆಗಳನ್ನು ಕೇಳಿ ಇವತ್ತು ನೀವು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಆ ಸಮೀಕ್ಷೆ ಮಾಡೋರಿಗೆ ನೀವು ತರಬೇತಿ ನೀಡಬೇಕು ಮೊದಲು. ಅದರಿಂದ ಕಾಲಾವಕಾಶ ಬೇಕಾಗ್ತದೆ, ಮುಂದೂಡಿ ಫಸ್ಟು ತರಬೇತಿ ನೀಡಿ ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದು. ಜೊತೆ ನಾವು ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೂ ಸಹಿತ ನಾವು ಇದನ್ನು ತಡೆ ಹಿಡಿಬೇಕು ಅಂತೇಳಿ ನಾವು ರಾಜ್ಯ ಒಕ್ಕಲಿಗ ಸಂಘದಿಂದ ನಾವು ಅರ್ಜಿಯನ್ನು ಹಾಕಿದ್ವಿ, ಕೇಸನ್ನು ಹಾಕಿದ್ವಿ. ಆದರೆ ಅದೆಲ್ಲವನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಇವತ್ತು ಪ್ರಾರಂಭ ಮಾಡ್ತು. ನಾವು ಆದಷ್ಟು ಮಟ್ಟಿಗೆ ನಮ್ಮೆಲ್ಲ ಪತ್ರಿಕಾಗಳಲ್ಲಿ ಅಥವಾ ಹಾಗೂ ಟಿ ವಿ ಮಾಧ್ಯಮಗಳಲ್ಲಿ ಜಾಹೀರಾತನ್ನು ನೋಡಿ ಜಾಹೀರಾತನ್ನು ನೀಡಿ ನಮ್ಮ ಎಲ್ಲ ಸಮುದಾಯಗಳಿಗೆ ಇವತ್ತು ನಿಖರವಾಗಿ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ನಾವು ಮನವಿ ಮಾಡಿದ್ವಿ. ಆದರೆ ನಮ್ಮ ಸಮುದಾಯಗಳು ಮಾಹಿತಿಗಳು ಕೊಡೋದು ಒಂದು, ಆದರೆ ಸಮೀಕ್ಷೆದಾರರು ಬರ್ಕೊಳ್ಳೋದು ಒಂದು. ಇವತ್ತು ಕೆಲವು ಉದಾಹರಣೆಗಳು ನಮಗೆ ನಿಮ್ಮ ಮುಂದೆ ತೋರಿಸ್ತೀನಿ ನಾನು, ಯಾವ ರೀತಿ ಜಾತಿ ಸಮೀಕ್ಷೆ ಇವತ್ತು ಹಳ್ಳ ತಪ್ತಾ ಇದೆ ಅಂತೇಳಿ. ಬಹುಶಃ ನೀವು ಆಲ್ರೆಡಿ ನಿಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾ ಮೀಡಿಯಾದಲ್ಲಿ ತೋರಿಸ್ತಾ ಇದ್ದೀರಾ ಮಕ್ಕಳುಗಳು ಯಾವ ರೀತಿ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು, ನಾವೇನೋ ಒಂದು ಹೇಳಿದ್ರೆ ಅವರೇನೋ ಬರ್ಕೋತಾ ಇರೋದು. ನಾವೀಗ ಉದಾಹರಣೆಗೆ ಬೇಗಮಂಗ್ಲ, ನಾಗಮಂಗ್ಲ ತಾಲೂಕು ಬೇಗಮಂಗ್ಲ ಅಂತ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ದಿವಸ ಒಂದು ಜಾತಿ ಸಮೀಕ್ಷೆ ಮಾಡೋರೆ. ಆ ಜಾತಿ ಸಮೀಕ್ಷೆಯಲ್ಲಿ ಅವರು ಒಕ್ಕಲಿಗರು ಅಂತ ಹೇಳ್ತಾರೆ, ಆದರೆ ಕೋಡ್ ಬಂದ್ಬಿಟ್ಟು ಇವ್ರು ಬೇರೆ ಹಾಕೋರಲ್ಲಿ. ನಮ್ಮದು ಕೋಡ್ ಬಂದ್ಬಿಟ್ಟು one five four one one five four one. ಆದರೆ ಅವರು ಕೊಟ್ಟಿರೋದನ್ನ ಕೇಳಿಸ್ಕೊಳ್ಳಿ.
ಸೆಕೆಂಡ್ರಿ ನಿಮಗೆ ನಿಮಗೆ ಗೈಡೆನ್ಸ್ ಬಂದಿರೋದೇನು ಸರ್?
ಯಾವ್ದು ಹೇಳ್ತಾರೆ ಅದ್ ಬರ್ಕೊಂಡ್ ಬಂದೀನಿ ಸರ್.
ಏನ್ ಗೈಡೆನ್ಸ್ ಅಲ್ದಿರ ಏನ ಬರ್ಕೊಂಡ್ಬಿಡ್ತಾರ ನೀವು?
ಏನು ಬರ್ಕೊಳಕ್ ಬಂದಿಲ್ಲ.
ಮತ್ತೆ ಗೌಡ ಹೆಂಗ್ ಬರ್ಕೊಂಡ್ರಿ ಸರ್ ನೀವು?
ಆಪ್ಷನ್ ಆಪ್ಷನ್ ಏನ್ ಕೊಟ್ಟಾರೆ? ಗ-
ಹದಿನೈದು ನಲ್ವತ್ತೊಂದು ಪರ್ಟಿಕಲೇ ಬರ್ಬೇಕು, ನೀವ್ ಹೆಂಗ್ ಹದಿನೈದು?
ಅದು ನೀವು ಸರ್, ಇವತ್ತು ಅವತ್ತು ನೀವು ಇದ್ಬಿಟ್ಟು ಇದ್ ಕೊಟ್ಬಿಟ್ಟಿದ್ರೆ ನಮ್ಗೆ ಕರೆಕ್ಟ್ ಮಾಹಿತಿ ಆಗೋದು, ನಮ್ಗೆ ಕರೆಕ್ಟ್ ಮಾಹಿತಿ ಆಗೋದು. ಇವ್ರಿಗೆ ಏನ್ ಗೊತ್ತಾ?
ಅದೇ ನಿಮಗೆ ನನ್ ನಾನ್ ಹೇಳೋದ್ ಬೇಡ ಸರ್, ನಾನ್ ಹೇಳೋದ್ ಸರ್, ನಿಮಗೆ ಗೈಡೆನ್ಸ್ ಹೆಂಗ್ ಬಂದೈತೆ ಸರ್?
ಇವ್ರಿಗೆ ಹೇಳ್ತೀನಿ ನಾನು ಒಂದ್ ಒಂಚೂರು ಒಂಚೂರು ನಮ್ ಗೈಡೆನ್ಸ್ ಅಂದ್ರೆ ಯಾರು?
ಇದು ಇದು ಉದಾಹರಣೆ, ಇದು ಇಂಥವು ಸುಮಾರಿದೆ ನೋಡಿ. ಅಲ್ಲಿ ಬಂದಿರೋದು ನಮ್ಮ ಕೋಡ್ ಬಂದು ಒನ್ ಫೈವ್ ಫೋರ್ ಒನ್ನು, ಆದರೆ ಇವರು ಕೋಡ್ ಬಂದಿರೋದು A one five one four two five ಬರ್ಕಂದವ್ರೆ, ಗೌಡ ಒಕ್ಕಲಿಗ ಅಂತ ಬರ್ಕಂದವ್ರೆ. ಇದು ಎಲ್ಲ ಒಂದು ಕಡೆ ಸಮುದಾಯಗಳಲ್ಲಿ ಒಂದು ಅನ್ಯಾಯ ಮಾಡುವಂಥ ಕ್ರಮ ಆಗಿದೆ. ಆದ್ದರಿಂದ ನಾವಿವತ್ತು ಜಿಲ್ಲಾಧಿಕಾರಿಗಳಿಗೂ ಸಹಿತ ಮನವಿ ಮಾಡ್ಕೊತಾ ಇದ್ದೀವಿ, ಆಗ ಆಯೋಗಕ್ಕೂ ಲೆಟ್ರ್ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಲೆಟ್ರ್ ಕೊಡ್ತೀವಿ. ಆದರೆ ನಾನು ಇವತ್ತು ಈ ರಾಜ್ಯದ ನಮ್ಮ ಸಮುದಾಯವರಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಮಾಧ್ಯಮದ ಮುಖಾಂತರ ಇವತ್ತು ಉಚ್ಚ ನ್ಯಾಯಾಲಯ ಸಹಿತ ಎಲ್ಲ ಅವ್ರು ಕೇಳಿದಂಥ ಪ್ರಶ್ನೆಗಳ ಉತ್ತರ ಕೊಡಬೇಕು ಅಂತ ಹೇಳಿ ಎಲ್ಲೂ ಹೇಳಿಲ್ಲ, ಯಾರು ಒತ್ತಾಯ ಮಾಡಬಾರ್ದು ಅಂತ ಹೇಳಿದೆ. ಆದ್ದರಿಂದ ನಮ್ಮ ಸಮುದಾಯದವರು ಜಾತಿ ಒಕ್ಕಲಿಗ ಹಾಗೂ ನಾವೆಲ್ಲ ಹಿಂದೂಗಳು ಅಂತ ಮಾತ್ರ ಬರ್ಸ್ಬೇಕು, ಅದು ಬಿಟ್ಟರೆ ಬೇರೆ ಯಾವುದು ಮಾಹಿತಿ ಕೊಡಬೇಡಿ ಅಂತ.
ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್ ಮಾತನಾಡಿ, ಸಮೀಕ್ಷೆದಾರರಿಗೆ ಎಲ್ಲಿಯೂ ಸರಿಯಾದ ತರಬೇತಿ ನೀಡಲಾಗಿಲ್ಲ, ತೋಚಿದ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಸಮೀಕ್ಷೆದಾರರಿಗೆ ತರಬೇತಿ ನೀಡಿದ ಮಾಹಿತಿ ನಗರಸಭೆಯ ಅಧ್ಯಕ್ಷನಾಗಿದ್ದ ನನಗೆ ತಿಳಿದಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಮೊದಲು ಜಾತಿ ಸಮೀಕ್ಷೆ ಎಂದು ಹೇಳಿ ಇದೀಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಎನ್ನುತ್ತಿದ್ದಾರೆ. ಈ ಸಮೀಕ್ಷೆಯಿಂದ ಒಕ್ಕಲಿಗ ಸಮುದಾಯದಕ್ಕೆ ಅನ್ಯಾಯವಾಗಲಿದೆ. ಸರ್ಕಾರ ಸರಿಯಾದ ತರಬೇತಿ ನೀಡಿ ಮರುಸಮೀಕ್ಷೆಯ ನಿರ್ಧಾರ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ತರಬೇತಿದಾರರಿಗೆ ಸಂಪೂರ್ಣವಾಗಿ ತರಬೇತಿ ಇಲ್ಲ. ಯಾಕೆ ಅಂದರೆ ಅರವತ್ತು ಥರ ಕ್ವಶನ್ ಕೊಟ್ಟು ಅವ್ರು ಹೇಳಿದ್ದು ಜಾತಿ ಗಣತಿ ಅಂತ. ಇವಾಗ ಸಾಮಾಜಿಕ ಮತ್ತು ಆರ್ಥಿಕ, ಶೈಕ್ಷಣಿಕ ಇವು ಎಲ್ಲ ಮಾಡ್ಕೊ ಕುಂತ್ಕೊಂಡ್ರೆ, ಇವಾಗ ನಮ್ಮನೆಗೆ ಬಂದಿದ್ದರು ಅವತ್ತು ಸರ್ವರ್ ಇರಲಿಲ್ಲ. ಈ ವಿಚಾರವಾಗಿ ಒಂದು ಮನೆಯಲ್ಲಿ ತಾಳ್ಮೆ ಬೇಕು ಒಬ್ಬ ಮನುಷ್ಯನಿಗೆ. ಜಾತಿ ಗಣತಿ ಅಂದ್ರೇನು? ಅವ್ರು ಹೇಳಿರೋದೇನು ಸ್ಟಾರ್ಟಿಂಗು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದು. ಆಮೇಲೆ ರೀ ಫಸ್ಟ್ ಫಸ್ಟ್ ಹೇಳಿದೆ ಫಸ್ಟ್ ಹೇಳಿದ್ದೇನು ಅವರು ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಇದ್ರ ಉದ್ದೇಶ ಏನು? ಇವಾಗ ಮುಂದಿನ ತಿಂಗಳು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಇವಾಗ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮುಂದಿನ ಮಾಡ್ತೀನಿ ಅಂತ ಹೇಳಿದ್ರು. ಈ ತರಾತುರಿಯಲ್ಲಿ ಮಾಡಿ ಇವಾಗ ನೀವು ಎಲ್ಲಿಗೆ ಹೋಗಿ ನಮ್ಮ ಮಂಡ್ಯದ ಜಿಲ್ಲೆಯಲ್ಲಿ ಯಾರೂ ಅನ್ಯತೆ ಭಾವಿಸ್ಬೇಡಿ, ಯಾರಿಗೇನೇ ಕೇಳಿದ್ರೆ ಏ ಗೌಡ ಅಂತ ಹೇಳ್ತಾರೆ, ಒಕ್ಕಲಿಗ ಅಂತ ಹೇಳಿದ್ರೆ ಸಡನ್ನಾಗಿ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಗೌಡ್ರಪ್ಪ ಅಂತ ಹೇಳ್ತೀವಿ. ಈ ವಿಚಾರ ಇರೋದು. ಇವಾಗ ಅಣ್ಣ ಹೇಳಿದ್ರು, ಅವೆಲ್ಲ ಕೇಳಿದ್ರು, ಅದು ಬಂದಿರೋದು.
ಆಡು ಭಾಷೆ
ಒಕ್ಕಲಿಗನ ಅದನ್ನ ಅವ್ರಿಗೆ ನಾವು ಮನವರಿಕೆ ಮಾಡಬೇಕು. ಆಮೇಲೆ ಇವ್ರಿಗೆ ಹೋಗಿ ಕೇಳಬೇಕು. ಯಾರು ನಮ್ಮ ತರಬೇತುದಾರರು ಇರ್ತಾರಲ್ಲ, ಮನೆಗೆ ಇಷ್ಟು ಇಷ್ಟು ಮನೆ ಮಾಡಬೇಕು ಅಂತ ಹೇಳಿರ್ತಾರಲ್ಲ ಸಮೀಕ್ಷೆದಾರರು, ಅವ್ರು ಹೋಗಿ ಈ ರೀತಿ ಇದೆ ಈ ರೀತಿ ಇದೆ ಅಂತ ಹೇಳಬೇಕು.
ಸಮೀಕ್ಷೆದಾರರು.
ಇವಾಗ ಎಲ್ಲರೂ ವಿದ್ಯಾವಂತರೇ ಅಲ್ಲ ಗ್ರಾಮೀಣ ಭಾಗದಲ್ಲಿ. ಇವಾಗ ನಗರ ಪ್ರದೇಶದಲ್ಲೂ ಕೆಲವು ಭಾಗದಲ್ಲಿ ನಮ್ಮ ಸ್ಲಮ್ಮಲ್ಲೂ ಇದ್ದಾರೆ ಒಕ್ಕಲಿಗರು. ಅವ್ರನ್ನ ಕೇಳಿದ್ರೆ ಗೌಡ ಅಂದ್ಕೊಂಡು ಇದ್ದಾರೆ, ಅವ್ರಿಗೆ ಗೊತ್ತಿರಲ್ಲ. ಏಕೆ ಅಂದರೆ ಉಳುಮೆ ಮಾಡೋನೇ ಗೌ ಒಕ್ಕಲಿಗ ಅಂತ ತಿಳ್ಕೊಂಡಿರ್ತಾರೆ. ಎಲ್ಲ ಜನಾಂಗದಲ್ಲೂ ಉಳುಮೆ ಯಾರು ಮಾಡ್ತಿರ್ತಾರೆ ಒಕ್ಕಲಿಗರು ಅಂತ ತಿಳ್ಕೊಂಡಿರ್ತಾರೆ.
ಈ ವಿಚಾರವಾಗಿ ಇದು ಮಾಡಬೇಕಾಗಿದ್ದು ಯಾರು? ಸರ್ಕಾರ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ಯಾಕೆ ಅಂತೇಳಿದ್ರೆ ಇದು ಒಂದಲ್ಲ ಕಂಪ್ಲೇಂಟು, ಹತ್ತಾರು ಕಂಪ್ಲೇಂಟು ನಮ್ಮ ನಗರಸಭೆ ವ್ಯಾಪ್ತಿಗೂ ಬಂದಿದೆ. ನೀವು ನೋಡಿರ್ತೀರ, ನಿಮಗೂ ಗಮನಕ್ಕೆ ಬಂದಿರ್ತದೆ ಈ ವಿಚಾರವಾಗಿ. ಅದು ಯಾವುದೇ ಜಾತ್ಯಸ್ಥರಾಗಿರಲಿ, ಫಸ್ಟು ಹಿಂದೂ ಅಂತ ಬರೆದಿರ್ತಾರೆ, ಆಮೇಲೆ ಅವ್ರನ್ನ ಕೇಳ್ತಾರೆ ನೀವು ಉಪಜಾತಿ ಯಾವುದು ಅಂತ, ಗೊತ್ತಿರಲ್ಲ. ಒಕ್ಕಲಿಗ ಒಕ್ಕಲಿಗ ಅಂತ ಹೇಳಿದ್ದೀವಿ ನಾವೂ ಎಲ್ಲ, ನಾವು ಬಹಿರಂಗ ಸಭೆಯಲ್ಲೂ ಪಾಂಪ್ಲೆಟ್ಸ್ ಹಂಚಿಸಿ ಮತ್ತೊಂದು ಮಾಡಿ ಎಲ್ಲ ಅಂಥದ್ರಲ್ಲೂ ತಿರ್ಗಾ ರಿಪೀಟ್ ರಿಪೀಟ್ ಕೇಳ್ತಾರೆ. ಕೆಲವು ಗ್ರಾಮಗಳಲ್ಲಿ, ಕೊನೆ ಗ್ರಾಮಗಳಲ್ಲಿ ತಲುಪಿರಲ್ಲ, ಅಂಥವ್ರು ಇವಾಗ ಸಮೀಕ್ಷೆ ಮಾಡ್ತಿದ್ದಾರೆ. ಆಮೇಲೆ ಕೆ ಇ ಬಿ ಅವರು ಅವರು ಅಂಟಿಸ್ಕೊಳ್ಳೋವು ಕೊಟ್ಟಿದ್ದರು, ಅವ್ರು ಇಲ್ಲೊಂದು ಅಂಟಿಸ್ಬಿಟ್ಟು ಮಾತಾಡ್ಕೊಂಡು ಅಲ್ಲೊಂದು ಅಂಟಿಸಿರ್ತಾರೆ. ಇವಾಗ ನೀವು ನೋಡ್ದಂಗೆ ಅವ್ರು ಕೋಡ್ ಕೋಡ್ ಕೊಟ್ಟಿದ್ದಾರಲ್ಲ ಸ್ಟಿಕ್ಕರ್ಗಳು, ಆ ಸ್ಟಿಕ್ಕರಲ್ಲಿ ಕೋಡ್ ಬರೆದಿರ್ತಾರೆ. ಇದೊಂದು ಆಲ್ಟರ್ನೇಟಾಗಿ ಒಂದು ನಂಬರ್ ಬರ್ದಿರಿ, ಇನ್ನೊಂದು ನಂಬರ್ ಬೇರೆ ಥರ ಬರೆದಿರ್ತಾರೆ. ಆ ತ ಸಮೀಕ್ಷೆದಾರರಿಗೆ ಸಂಪೂರ್ಣ ಮಾಹಿತಿ ಇರಲ್ಲ. ಈ ವಿಚಾರವಾಗಿ ಇಂದು ಒಕ್ಕಲಿಗ ಒಕ್ಕಲಿಗ ಅಂತಲೇ ಬರ್ಸ್ಬೇಕು ಅಂತ ಹೇಳಿ ನಾವು ಪ್ರಚಾರನೂ ಮಾಡಿ, ಆಮೇಲೆ ಎಲ್ಲ ನಮ್ಮ ಮಿತ್ರರಲ್ಲಿ ಪಾಂಪ್ಲೆಟ್ಸ್ಗೂ ಹಂಚಿಸಿದ್ದೀವಿ, ಪೇಪರ್ಲಿ ಮನೆ ಮನೆಗೂ. ನಿಮಗೆ ಗೊತ್ತಿರಬೇಕು ವಿಚಾರ, ಎಲ್ಲರ ಮನೆಯೊಳಗೂ ಪೇಪರ್ ಬಂದಿರ್ತಲ್ಲ, ಅದರೊಳಗೆ ಬಂದಿರ್ತದೆ.
ಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ನಿರ್ದೇಶಕರಾದ ಸಿಜೆ ಗಂಗಾಧರ್, ರಾಘವೇಂದ್ರ, ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ, ಜಿಲ್ಲಾ ಒಕ್ಕಲಿಗರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಿಜೆ ತಮ್ಮಯ್ಯ, ವೇಣುಗೋಪಾಲ್ ಇದ್ದರು. ಸಾಮಾಜಿಕ ನ್ಯಾಯ ಒದಗಿಸಲು ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಯನ್ನು ವಿರೋಧಿಸುತ್ತಿರುವವರು ಹಿಂದುಳಿದ ಸಮುದಾಯ ಸೇರಿದಂತೆ ಎಲ್ಲ ಸಮುದಾಯಗಳ ವಿರೋಧಿಗಳು ಎಂದು ಜಾಗೃತ ಕರ್ನಾಟಕ ಸಂಘಟನೆಯ ಸಂಚಾಲಕ ಎನ್ ನಾಗೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಜಾತಿ ಸಮೀಕ್ಷೆಯು ಹಿಂದುಳಿದ ಸಮುದಾಯಗಳಿಗೆ ನಿಖರ ಹಾಗೂ ಪರಿಣಾಮಕಾರಿ ನ್ಯಾಯ ಒದಗಿಸಲು ಸಹಕಾರಿಯಾಗಲಿದೆ. ನಮ್ಮಿಂದ ಮತ ಪಡೆದು ಸಮೀಕ್ಷೆಯನ್ನು ವಿರೋಧಿಸುವ ಮೂಲಕ ಮಸಲತ್ತು ಮಾಡುವವರು ಎಲ್ಲಾ ಸಮುದಾಯಗಳನ್ನು ವಿರೋಧಿಸುವ ಖಳನಾಯಕರು ಎಂದು ಆರೋಪಿಸಿದರು. ಬಿಜೆಪಿ ಪಕ್ಷದ ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ, ತೇಜಸ್ವಿ ಸೂರ್ಯ ಸೇರಿದಂತೆ ಹಲವು ರಾಜಕಾರಣಿಗಳು ಹಾಗೂ ಮುಖಂಡರ ವಿರುದ್ಧ ಹಿಂದುಳಿದ ಸಮುದಾಯಗಳು ಒಟ್ಟಾಗಿ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಾಗುವುದು ಎಂದು ಹೇಳಿದರು.
ಕರ್ನಾಟಕ ಸರ್ಕಾರ ಏನೋ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಇದರ ಪರವಾಗಿ ಮತ್ತು ಇದನ್ನು ಸುಮಾರು ಅದರಲ್ಲೂ ಬಿ ಜೆ ಪಿ ನಾಯಕರುಗಳು ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವರಿರ್ಬೋದು, ಕೇಂದ್ರ ಸಚಿವರವರು, ಅವರಿಗೆ ಯಾವ ಉದ್ದೇಶಕ್ಕಾಗಿ ಈ ಒಂದು ಸಮೀಕ್ಷೆ ನಡೀತಾ ಇದೆ ಅನ್ನೋ ಒಂದು ಪರಿಜ್ಞಾನ ಕೂಡ ಅವ್ರಿಗಿಲ್ಲ. ಹಾಗೆ ತೇಜಸ್ವಿ ಸೂರ್ಯ ಇರ್ಬೋದು, ನಿನ್ನೆ ವಿ ಸೋಮಣ್ಣವರು ಕೂಡ ಅದನ್ನು ವಿರೋಧ ಮಾಡಿದ್ದಾರೆ. ಯಾಕೆ ಇದನ್ನು ಬಿ ಜೆ ಪಿ ನಾಯಕರು ವಿರೋಧ ಮಾಡ್ತಿದ್ದಾರೆ ಅನ್ನೋ ಒಂದು ಹಿಂದಿರುವ ಉದ್ದೇಶವನ್ನು, ಅವರ ಒಂದು ದುರುದ್ದೇಶವನ್ನು ನಾವು ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಯಾಕಂತ ಅಂದರೆ ಅವರು ಏನು ಈ ಒಂದು ಜಾತಿ ಸಮೀಕ್ಷೆಯನ್ನು ವಿರೋಧಿಸ್ತಿದ್ದಾರೆ, ಇವರು ನಿಜವಾಗಲೂ ಕೂಡ ಸಾಮಾಜಿಕ ನ್ಯಾಯದ ವಿರೋಧಿಗಳು. ಹಾಗಾಗಿ ನಾವು ಅವರ ಏನು ಇದನ್ನು ವಿರೋಧಿಸ್ತಾ ಇದ್ದಾರೆ ಈ ಸಮೀಕ್ಷೆಯನ್ನು, ಅವರನ್ನು ನಾವು ಈ ಕರ್ನಾಟಕದ ರಾಜ್ಯದ ಜನತೆ ಕೂಡ ಪ್ರಶ್ನೆ ಮಾಡ್ತಾರೆ. ಹಾಗೆ ಈ ಒಂದು ಸಮೀಕ್ಷೆಯನ್ನು ಮಾಡೋದ್ರಿಂದ ನಮಗೆ ನಿಖರವಾಗಿ ಏನೊಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ ಕರ್ನಾಟಕದಲ್ಲಿದೆ ಮತ್ತು ಇಲ್ಲಿರೋ ಜನ ಜೀವನವನ್ನು ಕೂಡ ಅರ್ಥ ಮಾಡ್ಕೋಬೋದು. ಆ ಹಿನ್ನೆಲೆಯಲ್ಲಿ ಒಂದು ಸಮೀಕ್ಷೆ ನಡೀತಾ ಇರುವಂಥದ್ದು. ಈ ಸಮೀಕ್ಷೆಯನ್ನು ವಿರೋಧಿಸ್ತಿರುವವರು ಹಿಂದುಳಿದ ವರ್ಗದ ಮತ್ತು ಎಲ್ಲ ಸರ್ವಧರ್ಮದ ವಿರೋಧಿಗಳು. ಈ ಬರೀ ಇದರಿಂದ ಬರೀ ಹಿಂದುಳಿದ ವರ್ಗದವ್ರಿಗೆ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿರುವಂತಹ ಎಲ್ಲ ಸಮುದಾಯಗಳ ಒಂದು ಸಮೀಕ್ಷೆಯಾಗುತ್ತೆ. ಅವರ ಸಾಮಾಜಿಕ ಸ್ಥಿತಿಗತಿಗಳೇನು, ಆರ್ಥಿಕ ಪರಿಸ್ಥಿತಿ ಏನು, ಹಾಗೆ ಶೈಕ್ಷಣಿಕ ಮಟ್ಟ ಯಾವ ನಿಟ್ಟಿನಲ್ಲಿದೆ ಅನ್ನೋದು ಕೂಡ ಇದರಿಂದ ತಿಳಿಬಹುದು. ಹಾಗಾಗಿ ನಾವು ಈ ಸಮೀಕ್ಷೆಯನ್ನು ಬೆಂಬಲಿಸ್ತೀವಿ. ಈ ಸಮೀಕ್ಷೆ ನಾಳೆ ಮುಗೀತದೆ ಅಂತ ಒಂದು ಸಮಯವನ್ನು ಕೂಡ ಹೇಳಿದೆ. ಹಾಗಾಗಿ ಈ ಒಂದು ದಿನಾಂಕ ನಾಳೆಗಲ್ಲ, ಇನ್ನೂ ಮುಂದುವರಿಸಬೇಕು. ಈ ರಾಜ್ಯದಲ್ಲಿರುವಂತಹ ಎಲ್ಲ ಸರ್ವ ಧರ್ಮಗಳು, ಸರ್ವ ಜಾತಿಗಳ ಒಂದು ಸಮೀಕ್ಷೆ ಆಗುವವರೆಗೂ ಕೂಡ ಇನ್ನಷ್ಟು ಸಮಯಾವಕಾಶ ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇವೆ.
ಸಂಚಾಲಕ ಪೃಥ್ವಿರಾಜ್ ಮಾತನಾಡಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗಳ ಆಧಾರದ ಮೇಲೆ ಸರ್ಕಾರಗಳು ನೀತಿ ರೂಪಿಸಿ ಸಾಮಾಜಿಕ ನ್ಯಾಯ ಜಾರಿ ಮಾಡಬೇಕು. ಈ ಹಿನ್ನೆಲೆ ಸುಪ್ರೀಂ ಕೋರ್ಟ್ ಎಲ್ಲ ರಾಜ್ಯಗಳಿಗೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಚನೆಗೆ ಹಾಗೂ ಆ ಆಯೋಗಗಳು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಸಮೀಕ್ಷೆ ನಡೆಸುವಂತೆ ಹೇಳಿರುವ ಹಿನ್ನೆಲೆ ರಾಜ್ಯ ಸರ್ಕಾರದ ಸಮೀಕ್ಷೆ ನ್ಯಾಯಯುತವಾಗಿದ್ದು ವಿರೋಧ ವ್ಯಕ್ತಪಡಿಸದಂತೆ ಒತ್ತಾಯಿಸಿದರು.
ಸರ್, ಈಗ ಭಾರತದಲ್ಲಿ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಇದ್ದೇ ಇದೆ. ನಾವೇನಿಲ್ಲ ಅಂತಂದರೂ ಕೂಡ ಜಾತಿ ವ್ಯವಸ್ಥೆ ಇದ್ದೇ ಇರುತ್ತೆ. ಹಾಗಾಗಿ ಈ ಜಾತಿ ವ್ಯವಸ್ಥೆಯಲ್ಲಿ ಕೆಲವು ಮುಂದುವರೆದ ಜಾತಿಗಳಿವೆ, ಕೆಲವು ಹಿಂದುಳಿದ ಜಾತಿಗಳಿವೆ, ಮತ್ತು ತೀರಾ ಹಿಂದುಳಿದ ಜಾತಿಗಳು ಕೂಡ ಇದೆ. ಹಾಗಾಗಿ ಪ್ರತಿ ಜಾತಿಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರೆಷ್ಟು ಮುಂದುವರೆದಿದ್ದಾರೆ, ಯಾರೆಷ್ಟು ಹಿಂದುಳಿದಿದ್ದಾರೆ ಅನ್ನೋದನ್ನು ತಿಳ್ಕೊಳ್ತಕ್ಕಂಥದ್ದು ಈ ಸಮೀಕ್ಷೆಯ ಉದ್ದೇಶ ಆಗಿದೆ. ಮತ್ತು ಆ ಒಂದು ಹಿನ್ನೆಲೆಯಲ್ಲಿ ಯಾವ ಸಮುದಾಯಗಳು ಎಷ್ಟು ಹಿಂದುಳಿ ಹಿಂದುಳಿದಿದ್ದಾರೆ, ಎಷ್ಟು ಮುಂದುವರೆದ ಮುಂದುವರೆದಿದ್ದಾರೆ ಅದನ್ನು ಅಧ್ಯಯನ ಮಾಡಿ ಒಂದು ಪಾಲಿಸಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಎಲ್ಲ ಸಮೀಕ್ಷೆಗಳು ಅನಿವಾರ್ಯ ಆಗಿರುತ್ತೆ. ಮತ್ತು ಈ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದೇನು ನಮ್ಮ ಸಂವಿಧಾನದ ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತೀವಿ, ಅಥವಾ ಭಾರತವನ್ನು ಒಂದು ಕಲ್ಯಾಣ ರಾಜ್ಯವನ್ನಾಗಿ ಮಾಡಬೇಕು, ಒಂದು ಸುಖಿ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಂವಿಧಾನ ಏನು ಹೇಳುತ್ತೆ ಅದರ ಪ್ರಿಯಾಂಬಲನ್ನು ನಾವು ಸ್ಪಷ್ಟಪಡಿಸಿದ್ದೀವಿ. ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನ್ಯಾಯವನ್ನು ಕೊಡ್ತೀವಿ.
ಗೋಷ್ಠಿಯಲ್ಲಿ ಸಂಚಾಲಕರಾದ N S Jagadish, T M Prashanth, Santosh Subrahmanyam ಇದ್ದರು.
ಮಂಡ್ಯ ನಗರ ಸ್ವರ್ಣಸಂದ್ರ ಬಡಾವಣೆಯಲ್ಲಿರುವ ಮೈಶುಗರ್ ಪ್ರೌಢಶಾಲೆ ಆವರಣದಲ್ಲಿ ಶಿವನಂಜು ಮತ್ತು ಮೈಶುಗರ್ ಪ್ರೌಢಶಾಲಾ ವಾಕಿಂಗ್ ಸ್ನೇಹಿತರಿಂದ ಸ್ವಚ್ಛತಾ ಅಭಿಯಾನವು ಧೂಮಪಾನ, ಮದ್ಯಪಾನ ಹಾಗೂ ಪ್ಲಾಸ್ಟಿಕ್ ಬಳಕೆ ನಿಷೇಧ, ಸ್ವಚ್ಛತೆ ಕಾಪಾಡಿ ಪರಿಸರ ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ ಯಶಸ್ವಿಯಾಗಿ ನಡೆಯಿತು. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ಸಮರ್ಪಿಸಿ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಬಳಿಕ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ನಾಯಕ ಶಿವನಂಜು ಮಾತನಾಡಿದರು. ಶಾಲೆಯ ಆವರಣದಲ್ಲಿ ವಾಕಿಂಗ್ ಸ್ನೇಹಿತರು ಮತ್ತು ಶಾಲಾ ವಿದ್ಯಾರ್ಥಿಗಳು ಸ್ವಚ್ಛತೆ ಅಭಿಯಾನ ನಡೆಸಿ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯಗಳನ್ನು ಸಂಗ್ರಹಿಸಿದರು.
ಮಹಾತ್ಮ ಗಾಂಧೀಜಿಯವರ ಜಯಂತಿ ಪ್ರಯುಕ್ತ ಸ್ವಲ್ಪ ಸೈಲೆಂಟ್. ನಾವು ಈ ದಿವಸ ನಮ್ಮ ಎಲ್ಲ ಮೈಸೂರು ಶಾಲಾ ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ, ಸ್ನೇಹಿತರೇನಿದ್ದಾರೆ, ಅವರೆಲ್ಲರ ಜೊತೆಗೂಡಿ ಇವತ್ತು ಮಹಾತ್ಮ ಗಾಂಧಿ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಗೊತ್ತಿಲ್ಲದಿರ್ತಕ್ಕಂಥದ್ದು ಯಾರೂ ಇಲ್ಲ, ಯಾರಿಗೂ ಗೊತ್ತಿ ಇಲ್ಲದೆ ಇಲ್ಲದೆ ಇರುವಂಥವ್ರು ಯಾರೂ ಇಲ್ಲ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ಸ್ವಾತಂತ್ರ್ಯ ಬರೋದಕ್ಕೆ ಭಾಳ ಪ್ರಮುಖವಾದಂಥ ರೂವಾರಿ. ಈ ದೇಶಕ್ಕೆ ಸ್ವಾತಂತ್ರ್ಯ ತರದು ತಂದುಕೊಡೋದು ಅಷ್ಟೇ ಅಲ್ಲ, ಭಾಳ ಮಹತ್ವದ ಮಹತ್ವದ ಸಂದೇಶಗಳನ್ನು ಕೂಡ ಬಿಟ್ಟೋಗಿದ್ದಾರೆ. ಅದರಲ್ಲಿ ಸ್ವಚ್ಛತಾ ಅಭಿಯಾನ ಕೂಡ ಒಂದು, ಮತ್ತು ಸರಳ ಜೀವನವನ್ನು ಆಚರಿಸಬೇಕು, ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಯಾಕೆಂದರೆ ಸ್ವಚ್ಛತೆ ಮತ್ತು ಪರಿಸರ ಮತ್ತು ಆರೋಗ್ಯ ಇವು ಮೂರಕ್ಕೂ ಒಂದಕ್ಕೊಂದು ನಂಟಿದೆ. ಎಲ್ಲಿ ಸ್ವಚ್ಛತೆ ಇರ್ತದೋ ಅಲ್ಲಿ ಆರೋಗ್ಯ ಇರ್ತದೆ. ಎಲ್ಲಿ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದ್ರೆ ಅಲ್ಲಿ ಸ್ವಚ್ಛತೆ ಇರಲೇಬೇಕಾಗ್ತದೆ. ಹಾಗಾಗಿ ನಾವು ಸ್ವಚ್ಛತಾ ಅಭಿಯಾನವನ್ನು ಈ ದಿವಸ ಮೈಸೂರು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದೆ ಹಮ್ಮಿಕೊಂಡಿದ್ದೀವಿ. ಈ ಅಭಿಯಾನ ದಿನನಿತ್ಯ ಕೂಡ ನಡೀಬೇಕು. ಯಾಕೆಂದರೆ ಸ್ವಚ್ಛತೆ ಒಂದು ದಿವಸ ನಾವು ಕಾಪಾಡಿ ಮತ್ತೊಂದು ದಿವಸ ಬಿಟ್ಬಿಡೋದಲ್ಲ, ಪ್ರತಿನಿತ್ಯ ಕೂಡ ಈ ಒಂದು ಸ್ವಚ್ಛತಾ ಅಭಿಯಾನ ನಡಿ ನಡಿಬೇಕು. ಪ್ರತಿನಿತ್ಯ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು. ಯಾಕೆಂತಂದರೆ ನಮ್ಮ ಆರೋಗ್ಯದ ಮೇಲೆ ಅತ್ಯಂತ ಒಳ್ಳೆ ಪರಿಣಾಮ ಬೀರತಕ್ಕಂಥದ್ದು ಸ್ವಚ್ಛತೆ. ಹಾಗಾಗಿ ಎಲ್ರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಮತ್ತು ನಮ್ಮ ಮೈಸೂರು ಪ್ರೌಢಶಾಲೆಯಲ್ಲಿ ಈಗಾಗಲೇ ತಾವೆಲ್ಲ ನೋಡ್ಬೋದು, ಮೈಸೂರು ಪ್ರೌಢಶಾಲೆಯನ್ನು ಭಾಳ ಅತ್ಯಂತ ಸ್ವಚ್ಛತೆಯಿಂದ ನಾವೆಲ್ಲ ಇಟ್ಕೊಂಡಿದ್ದೀವಿ. ಇದೇ ಅಭಿಯಾನ ಮುಂದುವರಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ದಿವಸ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಮತ್ತು ಮುಂದಿನ ನಮ್ಮ ಯುವ ಪೀಳಿಗೆ ಮಕ್ಕಳೇನಿದ್ದಾರೆ ಅವ್ರಿಗೂ ಕೂಡ ಈ ಸ್ವಚ್ಛತೆಯ ಬಗ್ಗೆ ನಾವು ಒಂದು ಅರಿವು ಮೂಡ್ತಕ್ಕಂಥ ಕಾರ್ಯಕ್ರಮನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಡಬೇಕು ಮತ್ತು ಎಲ್ಲ ಸ್ನೇಹಿತರು ಕೂಡ ಸ್ವಚ್ಛತೆಗೆ ಅತ್ಯಂತ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ನಾವು ಈ ದಿನ ಸ್ವಚ್ಛತಾ ಕಾರ್ಯಕ್ರಮ ಭಾಗವಹಿಸೋರಿಗೆ ಧನ್ಯವಾದಗಳನ್ನ ನಾವು.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದ ಸೋಮಶೇಖರ, ಉಮಾಪತಿರಾಜು, ಜಯರಾಮ್ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ವಾಕರ್ಸ್ಗಳು ಹಾಜರಿದ್ದರು. ಕುರುಬೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹನ್ನೆರಡು ಜನ ನೂತನ ನಿರ್ದೇಶಕರುಗಳನ್ನು ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ ಏಳು ಗ್ರಾಮದ ಮುಖಂಡರು ಹಾಗೂ ಸದಸ್ಯರುಗಳನ್ನು ಅಭಿನಂದಿಸುತ್ತೇನೆಂದು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಗುರುಮೂರ್ತಿ ತಿಳಿಸಿದರು. ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ
ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಚುನಾವಣೆಗೆ ಮೂವತ್ಮೂರು ಜನ ನಾಮಪತ್ರ ಸಲ್ಲಿಸಿದ್ದು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಗುರುಮೂರ್ತಿರವರ ಸಮ್ಮುಖದಲ್ಲಿ ಸಹಕಾರ ಸಂಘದ ವ್ಯಾಪ್ತಿಗೆ ಬರುವ ಏಳು ಗ್ರಾಮದ ಮುಖಂಡರು ಹಾಗೂ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳನ್ನು ಸಭೆ ಸೇರಿಸಿ ಚುನಾವಣೆಯಿಂದ ಸಂಘಕ್ಕೆ ಆಗುವ ಖರ್ಚು ವೆಚ್ಚ ನಷ್ಟ ಮತ್ತು ಅಭ್ಯರ್ಥಿಗಳಿಗೆ ಆಗುವ ಖರ್ಚು ಎಲ್ಲವನ್ನೂ ಚರ್ಚಿಸಿ ತೀರ್ಮಾನಿಸಿ ಮನವೊಲಿಸಿ ವಾಪಸ್ ತೆಗೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾದ ನೂತನ ನಿರ್ದೇಶಕರುಗಳು ಸಾಮಾನ್ಯ ಸ್ಥಾನದಿಂದ Kuruburu K S Nagarajamurthy, Kuttigala K M Mahadevaswamy, Kuruburu N Shantha, Thotwadi M Ravi, Madralli Jayappa, ಮಹಿಳಾ ಮೀಸಲು ಕ್ಷೇತ್ರದಿಂದ ಎಂಸಿಹಳ್ಳಿ ಮಂಜುಳಾ, ಲಲಿತಮ್ಮ, ಹಿಂದುಳಿದ ವರ್ಗ ಪ್ರವರ್ಗ ಎ ಪುಟ್ಟಸ್ವಾಮಿ, ಎಂಸಿಹಳ್ಳಿ ಹಿಂದುಳಿದ ವರ್ಗ ಪ್ರವರ್ಗ ಬಿ ಕೊತ್ತಿಗಾಲ, ಪರಿಶಿಷ್ಟ ಜಾತಿ ಮೀಸಲು ಶಿವಮಲ್ಲಯ್ಯ, ಸಾಲಗಾರರಲ್ಲದ ಕ್ಷೇತ್ರ ತನ್ನಹಳ್ಳಿ ಕೆಎಂ ಶಿವಕುಮಾರ್ ಆಯ್ಕೆಯಾಗಿದ್ದಾರೆ.
ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು ಒಬ್ರಿಗೊಬ್ಬರು ಬಹಳ ಒತ್ತು ಕೊಟ್ಕೊಂಡು ಸಹಕಾರ ಸಂಘನ ಮುಂದುವರಿಸ್ಕೊಂಡು ಹೋಗಬೇಕು ಅಂಥೇಳಿ ಅವರೆಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ. ನಾವು ಅವ್ರಿಗೇನು ಸಹಕಾರ ಬೇಕು, ನಾವು ಅವ್ರಿಗೆ ಸಹಕಾರನೂ ಕೊಡ್ತೀವಿ. ಏನು ಎಲೆಕ್ಷನ್ ಆಗಿದ್ದರೆ ನಷ್ಟ ಆಗೋದು. ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ನಮ್ಮ ಏಳು ಗ್ರಾಮಸ್ಥರು ದೊಡ್ಡ ಮನಸ್ಸು ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಾರ. ಅದೊಂದು ಭಾಳ ಸಂತೋಷ ಪಡ್ತಕ್ಕಂಥ ವಿಚಾರ. ನಡ್ಕೊಂಡು ಹೋಗ್ಬೇಕು ಅಂಥೇಳಿ ನಾನು ಏಳು ಗ್ರಾಮದವ್ರಿಗೂ ಮನವಿ ಮಾಡ್ಕೊತೀನಿ. ಹನ್ನೊಂದು ಜನ ಆಯ್ಕೆಯಾಗಿ ಇನ್ನು ಉಳಿದವರೆಲ್ಲ ಸಹಕಾರ ಕೊಟ್ಟು ನಮ್ಗೆ ಸೊಸೈಟಿಗೆ ಲಾಭ ಮಾಡಿಕೊಟ್ಟಿದ್ದಾರೆ ನಮ್ಮ ಜನ. ಅದರಿಂದ ನಮ್ಗೆ ಅವರೆಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೀನಿ.